ಕೆಲವೊಬ್ಬರ ಜೀವನದಲ್ಲಿ ನಾವು ಚಪ್ಪಲಿಯಂತೆ ಅವರನ್ನು ಹೊತ್ತು ತಿರುಗುತ್ತೇವೆ, ಅವರಿಗೆ ನೋವು ಆಗದಂತೆ ತಡೆಯುತ್ತೇವೆ. ಅವರು ಅಷ್ಟು ದೂರ ನಡೆಯಲು ಕೂಡ ಕಾರಣ ನಾವೇ ಆಗಿರುತ್ತೇವೆ. ಕೊನೆಗೆ ಅವರು ತಲುಪಿದ ಮೇಲೆ ನಮ್ಮ ಜಾಗ ಹೊರಗೆ. ಜೀವನದಲ್ಲಿ ಖುಷಿಯಾಗಿರ್ಬೇಕಂದ್ರೆ ಜನರ ಬಾಯಿ ಮುಚ್ಚಿಸುವುದಕ್ಕಿಂತ ನಾವೇ ಕಿವಿ ಮುಚ್ಚಿಕೊಳ್ಳುವುದು ಉತ್ತಮ. ತಾನು ಎಲ್ಲ ಕಡೆ ಇರುವುದಕ್ಕೆ ಆಗುವುದಿಲ್ಲ ಎಂದು ದೇವರು ತಾಯಿಯನ್ನು ಸೃಷ್ಟಿ ಮಾಡಿದ್ದಾನೆ. ಆದರೆ ಜನರು ದೇವರನ್ನು ಮನೆಯಲ್ಲೇ ಇಟ್ಟುಕೊಂಡು ಬೇರೆ ಕಡೆಗೆ ಹೋಗಿ ಹುಡುಕುತ್ತಾರೆ. ಹೂವಿನ ಹಾರ ಎಲ್ಲರಿಗೂ ಕಾಣಿಸುತ್ತದೆ, ಆದರೆ ಅದರ ಒಳಗೆ ಇರುವ ದಾರ ಯಾರಿಗೂ ಕಾಣಿಸುವುದಿಲ್ಲ. ಹಾಗೆ ನಮ್ಮ ಚಿಕ್ಕ ತಪ್ಪುಗಳು ಎಲ್ಲರ ಕಣ್ಣಿಗೂ ಕಾಣಿಸುತ್ತದೆ, ಆದರೆ ನಮ್ಮೊಳಗೆ ಇರುವ ಒಳ್ಳೆತನ ಯಾರಿಗೂ ಕಾಣುವುದಿಲ್ಲ. ನಿಯತ್ತಾಗಿ ದುಡಿಯೋರನ್ನು ಕಂಡ್ರೆ ಆಡಿಕೊಳ್ಳುವವರು ಬಹಳ ಜನ ಇರ್ತಾರೆ. ಹಾಗಂತ ಯಾರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಬಾರ್ದು. ದೇವರು ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಕೊಟ್ಟಿರುತ್ತಾನೆ. ಒಬ್ಬರಿಗೆ ನಿಯತ್ತಾಗಿರೋ ಕೆಲಸ ಕೊಟ್ಟಿರುತ್ತಾನೆ, ಇನ್ನೊಬ್ಬರಿಗೆ ಆಡಿಕೊಳ್ಳುವ ಕೆಲಸ ಕೊಟ್ಟಿರುತ್ತಾನೆ. ಹಾರುವುದನ್ನು ಕಲಿತ ಪಕ್ಷಿ ತಕ್ಷಣ ಕೆಳಗೆ ಇಳಿಯುವುದನ್ನು ಮರೆಯುವುದಿಲ್ಲ. ಆದರೆ ಮನುಷ್ಯ ಮಾತ್ರ ಅವನು ಇರುವ ಪರಿಸ್ಥಿತಿಯಿಂದ ಸ್ವಲ್ಪ ಮೇಲೆ ಹೋದರೆ ಸಾಕು, ಅವನ ಕೆಳಗೆ ಇರುವವರು ಅವನಿಗೆ ಯಾರೂ ಕಾಣಿಸುವುದಿಲ್ಲ. ಮನೆ ಕಟ್ಟಲು ಹಣ ಬೇಕು, ಮನಸ್ಸು ಕಟ್ಟಲು ಗುಣ ಬೇಕು. ಹಣದಿಂದ ಕಟ್ಟಿದ ಮನೆಯಲ್ಲಿ ಎಲ್ಲರೂ ಇರುತ್ತಾರೆ, ಆದರೆ ಗುಣದಿಂದ ಕಟ್ಟಿದ ಮನೆಯಲ್ಲಿ ಯೋಗ್ಯರಷ್ಟೇ ನೆಲೆಸುತ್ತಾರೆ. ನಾನು ಎಂಬುದು ಮರೆತು ನನ್ನಿಂದಲೇ ಎಂಬುದು ತೊರೆದು ನಾವು ಎಂಬುದು ನೆನೆದು ನಮ್ಮಿಂದ ಎಂಬುದು ಮನಸ್ಸಿಟ್ಟು ಎಲ್ಲರೊಳಗೊಂದಾಗಿ ಬದುಕಿದರೆ ಅವನೇ ನಿಜವಾದ ಸಾಧಕ. ಅದುವೇ ಬದುಕಿನ ಸಾಧನೆ. ಇಷ್ಟ ಬಂದಂತೆ ಆಡಿಸಲು ಮೇಲೊಬ್ಬ ಇದ್ದಾನೆ ಅಂತ ಅಂದುಕೊಂಡರೆ ತಪ್ಪು. ಪ್ರತಿಯೊಬ್ಬರ ಕೈಯಲ್ಲೂ ಇಲ್ಲೊಬ್ಬನಿದ್ದಾನೆ, ಅವನೇ ದೊಡ್ಡಣ್ಣ, ಇವನೇ ದುಡ್ಡಣ್ಣ. ಕಷ್ಟಗಳನ್ನು ಭೇಟಿಯಾದಾಗ ತಾಳ್ಮೆಗೆ ದಾರಿ ಸಿಗುತ್ತದೆ, ಅವಮಾನವನ್ನು ಭೇಟಿಯಾದಾಗ ನಿರ್ಣಯಗಳಿಗೆ ದಾರಿ ಸಿಗುತ್ತದೆ, ಹಸಿವನ್ನು ಭೇಟಿಯಾದಾಗ ಅನ್ನದ ಬೆಲೆ ಗೊತ್ತಾಗುತ್ತದೆ, ಸೋಲನ್ನು ಭೇಟಿಯಾದಾಗ ಗೆಲುವಿನ ದಾರಿ ಸಿಗುತ್ತದೆ.